ದೊಡ್ಡಬಳ್ಳಾಪುರ ನಗರದ ಯೋಗಿನಾರಾಯಣ ಬಡಾವಣೆಯ ನಿವಾಸಿಗಳು ಈ ದಿನ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ಸಾರ್ವಜನಿಕ ಆಸ್ಪತ್ರೆ ಎದುರು Bar ತೆರೆಯಲು ಅನುಮತಿ ನೀಡಿದ ಅಬಕಾರಿ ಇಲಾಖೆ ವಿರುದ್ಧ ಈ ಹೋರಾಟ ನಡೆಯಿತು.
ಔಷಧಿ ಅಂಗಡಿ ಬದಲು ಎಣ್ಣೆ ಅಂಗಡಿ ಮಾಡುವ ಅಧಿಕಾರಿಗಳಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಲಾಠಿ ಏಟ್ಕೋ ಗೋಲಿ ಬಾರ್ಗೋ, ಲಾಠಿ ಏಟ್ಕೋ ಗೋಲಿ ಬಾರ್ಗೋ, ಲಾಠಿ ಏಟ್ಕೋ ಬೂಟಿ ನೇಟ್ಕೋ, ಬೇಕೇ ಬೇಕು, ಬೇಕೇ ಬೇಕು. ಕ್ರಮವನ್ನು ಈ ಕೂಡಲೇ.
2021ರಿಂದಲೂ ಇಲ್ಲಿ ಮದ್ಯದಂಗಡಿ ತೆರೆಯಲು ಪ್ರಯತ್ನಿಸ್ತಾ ಇದ್ದು, ಇದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಜನರ ವಿರೋಧದ ನಡುವೆಯೂ ಅಬಕಾರಿ ಇಲಾಖೆ Bar ಓಪನ್ಗೆ ಅನುಮತಿ ನೀಡಿದೆ. ಇದುವೇ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ಬಿಲ್ಡಿಂಗ್ ಕಟ್ಟಿದ್ದಾರೆ. ನಮ್ಮ ಎಡಭಾಗದಲ್ಲಿ ಅರಣ್ಯ ಇಲಾಖೆ ಇದೆ. ಅಂದ್ರೆ ಜಿಲ್ಲಾಸ್ಪತ್ರೆ ಮಾಡಬೇಕು ಅಂತೇಳಿ ಇದ್ದಾರೆ. ಮೂರ್ನಾಲ್ಕು ಬಡಾವಣೆಗಳ
ಅಧಿಕಾರಿಗಳಿಗೆ, ಮಾಲೀಕರು.
ಈ ಲೈಸೆನ್ಸ್ನ ಕೊಡಬಾರ್ದು, ನಿಷೇಧ ಮಾಡಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಆಸ್ಪತ್ರೆ ಎದುರು ಮತ್ತೆ ಸ್ಕೂಲು, ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ TB ಸರ್ಕಲಲ್ಲಿ, ಇಲ್ಲಿ ಮತ್ತೆ ಫಾರೆಸ್ಟ್ ಆಫೀಸ್ ಇದೆ, ರೆಸಿಡೆನ್ಷಿಯಲ್ ಏರಿಯಾ ಇದು. ಸಾರ್ವಜನಿಕರು ಓಡಾಡೋಕೆ ತುಂಬಾನೇ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಯಾವುದೇ DC ಆಗಲಿ, ಯಾವುದೇ ಕಮಿಷನರ್ ಆಗಲಿ, ಎಂಥ ರಾಜಕೀಯದ ವ್ಯಕ್ತಿಗಳಾಗಲಿ ಇದಕ್ಕೆ ತೊಂದರೆ ಕೊಡಬೇಕು ಅಂತ ಯಾರ್ಯಾರು ನಿಂತಿದ್ದಾರೋ ಅವ್ರನ್ನೆಲ್ಲ ನಿಷೇಧ ಮಾಡೋಕ್ಕೆ ಅಂತಾನೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಜನರು ಸಪೋರ್ಟ್ ಮಾಡಬೇಕು. ಇಲ್ಲಿ ಎಲ್ರಿಗೂ ಸಾರ್ವಜನಿಕರಾಗಿ ಎಲ್ಲರೂ ನೀಟಾಗಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ನನ್ನ ವಿನಂತಿನ ಪ್ರಾರ್ಥನೆನ ಕೇಳ್ಕೋಬೇಕು ಅಂತ ಕೋರ್ಕೋತಾ ಇದ್ದೀನಿ.
2 ವರ್ಷದಿಂದಾನು ನಾವು DC ಅವರಿಗೆ ಒಂದು 5-6 ಸಲ ಅರ್ಜಿಗಳು ಕೊಟ್ಟಿದ್ದೇವೆ. ಮತ್ತು ಇಲ್ಲಿ ಅಬಕಾರಿ ನಿರೀಕ್ಷಕರಿಗೆ ಅರ್ಜಿಗಳು ಕೊಟ್ಟಿದ್ದೇವೆ, ನಗರಸಭೆಗೆ ಅರ್ಜಿಗಳು ಕೊಟ್ಟಿದ್ದೇವೆ. ಈಗ DC ಅವರು ಒಂದು ಇಬ್ಬರು ಮೂವರು ಚೇಂಜ್ ಆದರು. ಚೇಂಜ್ ಆದಾಗೆಲ್ಲ ತಿರ್ಗಾ ಮತ್ತೆ ಇಲ್ಲಿ ಅಳತೆ ಮಾಡೋದು ಬರೋದು ಇದೇ ಆಗೋಗಿದೆ. ನಾವು ಕೆಲಸ ಕಾರ್ಯಗಳು ಬಿಟ್ಟು ದಿವಸ ಪ್ರತಿ ದಿವಸನೂ ಅಲಿಯೋದೇ ಆಗೋಗಿದೆ. ಇದು ಇಲ್ಲಿಂದ ನಮಗೆ ಸರ್ಕಾರಿ ಆಸ್ಪತ್ರೆಗೆ 150ರಿಂದ 200 ಮೀಟ್ರ್ ಸುಮಾರಿದೆ. ಇದು 100 ಹಾಸಿಗೆ ತಾಯಿ ಮಕ್ಕಳ ಆಸ್ಪತ್ರೆ ಇದು. ಪ್ರತಿ ಬಸ್ಸವರು, ಆಟೋದವರು ಎಲ್ಲ ಇಲ್ಲೇ ಬಂದು ನಿಲ್ಲಿಸೋದು. ಇಲ್ಲೇ ನಿಮಗೆ ಕಾಣಿಸ್ತಿದೆ ನೋಡಿ. ಮತ್ತು ಆಟೋಗಳು ಇಲ್ಲೇ ನಿಲ್ಲಿಸೋದು. ಮತ್ತು ಇದು 3 ಬಡಾವಣೆ ಸೇರುತ್ತೆ. TB Narayana ಬಡಾವಣೆ, ನಾರಾಯಣಪ್ಪ ಬಡಾವಣೆ, ಪ್ರಿಯದರ್ಶಿನಿ ಬಡಾವಣೆ. ಈ 3 ವಾರ್ಡ್, ನಂದಿನಿ ಬಡಾವಣೆ, 4 ವಾರ್ಡು. ಈ 4 ವಾರ್ಡ್ಗೂ ಇದು ಮುಖ್ಯ ರಸ್ತೆ ಇದು. ಶಾಲಾ ಮಕ್ಕಳು ಬೆಳಗ್ಗೆ 8 ಗಂಟೆ 7:30ರಿಂದ 10 ಗಂಟೆವರೆಗೂ ಇಲ್ಲೇ ಬಂದು ಬಸ್ಸುಗಳು ನಿಲ್ಲಿಸ್ತವೆ.
ಮತ್ತು ಈ ಆಸ್ಪತ್ರೆ ಆಂಬುಲೆನ್ಸ್ಗಳು ಇಲ್ಲಿ 24x7 ಓಡಾಡ್ತಾ ಇರ್ತವೆ. ಇಲ್ಲಿ ಮೊನ್ನೆ 2 ಡೆತ್ ಆಗಿದೆ, ಸ್ಪಾಟ್ ಆಗಿದೆ. ಇನ್ನು ಈಗಲೇ ಇಲ್ಲಿ ಎದುರುಗಡೆಗೆ 80 ಮೀಟ್ರು, ಸುಮಾರು 70 ಮೀಟ್ರು ಅರಣ್ಯ ಇಲಾಖೆ ಬರ್ತಿದೆ. ಮತ್ತು ಈಗ DC ಅವರು ಎಲ್ಲ ಏನು ಹೇಳ್ತಾರೆ, ದೇವರಾಜ್ ಅನ್ನೋ ವ್ಯಕ್ತಿ ಇದನ್ನು ಮಾಡ್ತಿದ್ದಾರೆ, ಬಾರ ಲೈಸೆನ್ಸು ನಾನು ತಗೊತೀನಿ, ನಾವು ಸಿದ್ದರಾಮಯ್ಯನ ಕಡೆಯವರು, ನನಗೆ ರಿಲೇಷನ್ ಇದೆ, ನಾನು 1 ಕೋಟಿ ಅಲ್ಲ 10 ಕೋಟಿ ಖರ್ಚು ಮಾಡ್ತೀನಿ, ಬೇಕಾದ್ರೆ ನಾನು ಮಾಡೇ ಮಾಡ್ತೀನಿ, ನೀವೇನು ಮಾಡೋಕ್ಕೂ ಆಗಲ್ಲ ಅಂತ ನಮಗೆ ಬೆದರಿಕೆ ಒಡ್ಡುಗಳು, ಜಂಬದ ಮಾತುಗಳು ಹೇಳ್ತಿದ್ದಾರೆ. ದಯವಿಟ್ಟು ಎಲ್ಲ ಮುಖಂಡರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಡಬೇಡಿ. ಇದು ನ್ಯಾಷನಲ್, ಇದು ನಮ್ಮ ಈ ರಾಜ್ಯ ಹೆದ್ದಾರಿಗೆ ಇದು ಹೊಂದ್ಕೊಂಡಿರುವಂಥ ಕಟ್ಟಡ, ಇದು ಡ್ರೈನೇಜ್ಗೆ ಅವರ ಕಾನೂನು ರೀತಿಯಲ್ಲಿ ಹೋದ್ರೂ 6ರಿಂದ 8 ಮೀಟರು ಡ್ರೈನೇಜಿಂದ ಹಿಂದೆ ಇರಬೇಕು ಕಟ್ಟಡ. ಅದು ಇದರಲ್ಲಿ ನಮ್ಮ ಇದರಲ್ಲಿ ಕಾನೂನು ರೀತಿಯಲ್ಲೇ ಹೇಳುತ್ತೆ. ಆದ್ರೂ ಕೆಲವರು ನಮಗೆ ಅಧಿಕಾರಿಗಳು ಕೆಲವರು ಇದು ಬೇಡ ಆಸ್ಪತ್ರೆ ಇದೆ ಅಂತ ಹೇಳಿದ್ರು ಕೆಲವು ಅಧಿಕಾರಿಗಳು ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯನೂ ಮಾಡ್ತಿದ್ದಾರೆ. ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳು ಮುಖಂಡರುಗಳಿಂದ ಅವರ ಇನ್ಫ್ಲೂಯೆನ್ಸ್ಗಳಿಂದ ಇದನ್ನು ಮಾಡಕ್ಕೆ ಕೊಟ್ಟಿದ್ದಾರೆ. ದಯವಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, 5 ಗಂಟೆ ಆದರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಲ್ಲ. ಮಾಡಿದ್ರೆ ಇದು ಸರ್ಕಾರಿ ರಸ್ತೆನೇ, ಪಾರ್ಕಿಂಗ್ ವ್ಯವಸ್ಥೆ ಇರಲ್ಲ. ಇಲ್ಲಿ 5 ಗಂಟೆ ಆದರೆ ಶಾಲಾ ಮಕ್ಕಳು ಇಲ್ಲೆಲ್ಲ ಓಡಾಡೋದು, ಇಲ್ಲೇ ಓಡಾಡಬೇಕು, ಇಲ್ಲೇ ಬಸ್ಗಳೆಲ್ಲ ನಿಲ್ಲಿಸೋದು. ತಮ್ಮಲ್ಲಿ ದಯವಿಟ್ಟು ಕಳಕಳಿಯಿಂದ ಮನವಿ ಮಾಡಿಕೊಳ್ಳೋದು, ಯಾವುದೇ ಕಾರಣಕ್ಕೂ ದಯವಿಟ್ಟು ಕೊಡಬೇಡಿ. ನೀವು ಬೇರೆ ಎಲ್ಲಾದರೂ ಹೆದ್ದಾರಿಗಳಲ್ಲಿ ಕೊಟ್ಕೊಡ್ರಿ. ಸರಿ ಸುಮಾರು ಈ ನಡುವೆ ಒಂದು 10ರಿಂದ 12 ಲೈಸೆನ್ಸ್ಗಳು ಕೊಟ್ಟಿದ್ದಾರಂತೆ, ಕೊಟ್ಕೊಳ್ಳಿ, ನಮಗೆ ತೊಂದರೆ ಇಲ್ಲ. ಇದು ರೆಸಿಡೆನ್ಷಿಯಲ್ ಏರಿಯಾ, ಇದು ಕಮರ್ಷಿಯಲ್ ಅಲ್ಲ. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತೀನಿ, ಎಲ್ಲ ಜನಗಳ ಪರವಾಗಿ, ಅಕ್ಕಂದಿರ ತಾಯಿಂದಿರ ಪರವಾಗಿ ಕೇಳ್ಕೊತೀನಿ, ದಯವಿಟ್ಟು ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಡಬೇಡಿ. ಒಂದು ವೇಳೆ ಕೊಟ್ಟರೆ ನಾವು ಎಂಥ ಹೋರಾಟಕ್ಕೂ ಸಿದ್ಧರಿದ್ದೇವೆ.
ದೇವರಾಜ್ ಇಲ್ಲಿ ಅವರು ಸರ್.
ದೇವರಾಜ್ ಅವರು ಬಂದು ದೇವನಹಳ್ಳಿಯವರು ಅಂತ ಹೇಳ್ತಿದ್ದಾರೆ. ನಮಗೆ ಸರಿಯಾದ ಮಾಹಿತಿ ಇಲ್ಲ. ನಾವು ಸಿದ್ದರಾಮಯ್ಯನ ನಮಗೆ ರಿಲೇಷನ್ ಆಗಬೇಕು, ನಾವು ಮಾಡೇ ಮಾಡ್ತೀವಿ. ನಾವು ಕುರುಬ ಜನ, ಪಾಪ ಸಿದ್ದರಾಮಯ್ಯನವ್ರು ಏನು ಇಲ್ಲಿ ಬಂದು ಮಾರು ಮಾಡ್ರಿ ಅಂತ ಹೇಳಿರಲ್ಲ. ಆದರೆ ಇವರು ಅಧಿಕಾರಿಗಳ ಹತ್ರ ಕೆಲವ್ರ ಹತ್ರ ಹೋಗಿ ನಾವು ಸಿದ್ದರಾಮಯ್ಯನ ಕಡೆಯವರು, ನೀವು ಮಾಡಿಲ್ಲ ಅಂದ್ರೆ.